ಹೊತ್ತು ಹೊತ್ತಿಗೆ ಪಾಪ ಕರ್ಮ ಪ್ರವರ್ತಕರ ನಿಂದಿಸದೆ ತನಗಿಂದುತ್ತಮರ ಗುಣಕರ್ಮಗಳ ಕೊಂಡಾಡದಲೆ ಇಪ್ಪ. ಮರ್ತ್ಯರಿಗೆ ಗೋ ಬ್ರಾಹ್ಮಣ ಸ್ತ್ರೀ ಹತ್ಯ ಮೊದಲಾದ ಖಿಳ ದೋಷಗಳಿತ್ತಪನು ಸಂದೇಹ ಬಡಸಲ್ಲಖಿಳ ಶಾಸ್ತ್ರಮತ.
ಶುಭಗುಣಪೂರಿತ ಜಯ ವಿಶ್ವೇಶ ಜಯ ಪುರುಷೋತ್ತಮ ನಿತ್ಯ ವಿಬೋಧ ಭೂಮಿ ಭರಾಂತಕ ಕಾರಣರೂಪ ಜಯ ಖರಭಂಜನ ದೇವವರೇಣ್ಯ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸ್ವಗತ ಸ್ವಾತಂತ್ರ್ಯ ಸಂಧಿ ಪದ್ಯ 09. ಹೊತ್ತು ಹೊತ್ತಿಗೆ ಪಾಪಕರ್ಮ ಸ್ವವರ್ತಕರ ನಿಂದಿಸದೆ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಭಗವದ್ಭಕ್ತರ ಸ್ತೋತ್ರ, ಅವರ ಗುಣಕರ್ಮಗಳನ್ನು ಕೊಂಡಾಡುವುದು, ಹಾಗೆಯೇ ಪಾಪಕರ್ಮ ಪ್ರವರ್ತಕರಾದ ತಮೋಯೋಗ್ಯರ ನಿಂದನೆ ಮಾಡಬೇಕೆಂಬುದೇ ಶಾಸ್ತ್ರಸಮ್ಮತವು ಎಂದು ತಿಳಿಸುತ್ತಾರೆ. ಝಾವ ಝಾವಕ್ಕೆ ಹೊತ್ತು ಹೊತ್ತಿಗೆ ಸಂಧ್ಯಾವಂದನೆ, ದೇವತಾ ಪೂಜಾ, ಅತಿಥಿ ಅಭ್ಯಾಗತರ ಸೇವಾ, ಸಚ್ಛಾಸ್ತ್ರಗಳ ಅಧ್ಯಯನ ಅಧ್ಯಾಪನೆ, ಮನನಾದಿ ಸತ್ಕರ್ಮಗಳು ಸಜ್ಜನರಿಗೆ ವಿಧಿರೂಪವಾದ ಕರ್ಮ ವಿಶೇಷಗಳು. ಅಂತೆಯೇ ತಮಗಿಂತ ಉತ್ತಮರಾದವರ ಗುಣಾವಳಿಗಳನ್ನು ಕೊಂಡಾಡುವುದು, ಅವರ ಸೇವಾವೃತ್ತಿ, ಅವರಿಂದ ಸುಜ್ಞಾನ ಪ್ರಾಪ್ತಿಗಾಗಿ ಪ್ರಯತ್ನ, ಇವು ಅಷ್ಟೇ ಅತ್ಯಗತ್ಯ. ದುಷ್ಟ ಸ್ವಭಾವದ ಪಾಪಕರ್ಮಗಳಲ್ಲೇ ಮನಪ್ರವೃತ್ತಿಯುಳ್ಳ ತಮೋಯೋಗ್ಯ ಜೀವರ ನಿಂದಾವೂ ಕೂಡ ಅಷ್ಟೇ ಮುಖ್ಯ. ಸ್ವೋತ್ತಮರ ಗುಣಕರ್ಮಗಳ ಸ್ತೋತ್ರ, ಮಿಥ್ಯಾವಾದಿಗಳ ನಿಂದ ಇವುಗಳನ್ನು ಮಾಡದೇ ಇರುವ ಮಾನವನಿಗೆ ಗೋಹತ್ಯ, ಬ್ರಾಹ್ಮಣ ಹತ್ಯ, ಸ್ತ್ರೀ ಹತ್ಯ ಇತ್ಯಾದಿ ಸಮಸ್ತ ಪಾಪಗಳು ಉಂಟಾಗುವವು ಎಂದು ಎಚ್ಚರಿಸುತ್ತಾರೆ ಕರ್ಮದ ಮರ್ಮವನ್ನರಿತ ದಾಸಾರ್ಯರು. ಇದಕ್ಕೆ ಪ್ರಮಾಣವೆಂದರೆ ದೈತ್ಯ ನಿಂದಾನ್ ನ ಕುರ್ವಂತಿ ತೇಪಿ ತತ್ಫಲ ಭಾಗಿನಃ, ಇದು ವಿಷ್ಣು ರಹಸ್ಯದ ವಾಕ್ಯ. ಕಷ್ಟಾತ್ ಕಷ್ಟತರಂ ಯಾಂತು ಸರ್ವ ದುರ್ಯೋಧನಾದಯ ಸುಖಾತ್ ಸುಖತರಂ ಯಾಂತು ಸರ್ವೇ ಭೀಮಾರ್ಜುನ ಯಾದಯಃ, ಇದು ಭಾರತ ವಾಕ್ಯ. ನಿಂದಾಂ ಭಾಗವತಃ ಕೃತ್ವಾ ತತ್ಪರಸ್ಯ ಜನಸ್ಯ ಚ ತತೋ ನಾಪೈತಿ ಯತ್ ಸ್ಥಾನಾತ್ ಯಾಧ್ಯತಃ ಸುಕೃತಾಂ ಯತಃ, ಇದು ಭಾಗವತಾರ್ಥ. ದೈತ್ಯರ ನಿಂದಾವನ್ನು ಯಾರು ಮಾಡುವುದಿಲ್ಲವೋ ಅವರು ಪಾಪಿ ಭಾಗಿಗಳಾಗುವರು. ದುರ್ಯೋಧನಾದಿಗಳು ದುಷ್ಟರು ಕಷ್ಟಗಳನ್ನು ಅನುಭವಿಸಿದರು, ಭೀಮಾರ್ಜುನಾದಿ ಸಜ್ಜನರು ಸುಖದ ಪಾರಮ್ಯವನ್ನೇ ಹೊಂದಿದರು. ಇದರಲ್ಲಿ ಸಂದೇಹವೇ ಇಲ್ಲ.
ಈ ಅಭಿಪ್ರಾಯವು ಸಕಲ ಸಚ್ಛಾಸ್ತ್ರಗಳ ಸಮ್ಮತವೆಂದು ಪ್ರಮಾಣ ಪ್ರಮಿತವಾಗಿ ತಿಳಿಸುತ್ತಾರೆ ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.